ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರನ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದೆ. ಇವತ್ತು ಈ ರೀತಿಯಾದಂತ ಅನಾಹುತ ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು, ತಾಯಿಗೆ ಮೋಸ ಮಾಡೋದು ಎರಡೂ ಒಂದೇ. ಪಕ್ಷದಲ್ಲಿ ಎಂ ಎಲ್ ಎ ಆಗಿ, ಎರಡು ಸತಿ ಎಂ ಎಲ್ ಎ ಆಗಿ ಆ, ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ, ಮಗಳಿಗೆ ಸೀಟ್ ಕೊಟ್ಟು, ತಾಯಿಗೆ ಸೀಟ್ ಕೊಟ್ಟು, ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆಗೆ ಒಳಪಟ್ಟು ಇವತ್ತು ಅದು ಕೊತ್ತೂರು ಮಂಜುನಾಥ್ ಕೊತ್ತೂರು ಮಂಜುನಾಥ್ ಜೊತೆ ಕೈ ಜೋಡಿಸ್ತಾರೆ ಅಂದ್ರೆ ಸನ್ಮಾನ್ಯ ಸಂಪಂಗಿ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಕೂಲಂಕುಷವಾಗಿ ಆಲೋಚನೆ ಮಾಡಬೇಕು. ಸಂಪಂಗಿದಾಯ್ತು, ಮಗ ಒಳ್ಳೆ ಬೆಳೀತಾ ಇದ್ದ, ಸಣ್ಣ ವಯಸ್ಸಿಗೆ ತಾಲೂಕು ಸೊಸೈಟಿ ಅಧ್ಯಕ್ಷನಾದ. ಅವನು ಚುನಾವಣೆ ನಿಂತಿದ್ರೆ ನೂರಕ್ಕೆ ನೂರು ಗೆಲ್ತಾ ಇದ್ದ. ಕೊತ್ತೂರ್ ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ. ಆದ್ರೆ ಇವತ್ತು ತಾಯಿಗೆ ಮೋಸ ಮಾಡುವಂತ ಕೆಲಸ ಮಾಡಿದ್ದಾರೆ. ಪಕ್ಷದ ಗಮನಕ್ಕೆ ನಾವು ತಂದಿದ್ದೀವಿ. ಪಕ್ಷ ಇದನ್ನ ತೀರ್ಮಾನ ತಗೊಂತಾರೆ. ನಮ್ಮ ಜಿಲ್ಲಾಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಓಂ ಶಕ್ತಿ ಚಲಪತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡ್ಬಂದಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದಾರೆ. ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು, ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ಇದ್ದಿದ್ರೆ ಒಬ್ಬ ಕೊತ್ತೂರು ಮಂಜುನಾಥ್ಗೆ ಕೈ ಜೋಡಿಸಿ ಅವನ್ನ ಅವಿರೋಧವಾಗಿ ಆಯ್ಕೆ ಮಾಡುವಂತ ಕೆಲಸಕ್ಕೆ ಇವರು ಅವಕಾಶ ಮಾಡಿಕೊಟ್ಟಿದ್ದಾರಲ್ಲ, ಇದು ತಲೆ ತಗ್ಸ್ತಕ್ಕಂಥ ಕೆಲಸ ಅಂತೇಳಿ ಈ ಸಂದರ್ಭದಲ್ಲಿ ಮಾಡ್ತೀನಿ. ಎಲ್ಲಿ T A P C M S ಇಂದ ಒಂಬತ್ತು ಮತದಾರರಿದ್ರು ನಮ್ಮ ಎರಡು ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದಿಂದ ಒಂಬತ್ತು ಮತದಾರರಿದ್ರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವರು ಇಬ್ಬರೇನೆ. ಒಂದು ನಮ್ಮ Kolar T A P S M S ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, ಕೆ ಜಿ ಎಫ್ ಇಂದ ಸಂಪಂಗಿ ಅವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಬಂದಿದ್ರು. ಇವರಿಬ್ರೇನೆ. ಇನ್ನು ಏಳು ಜನನು ಕಾಂಗ್ರೆಸ್ ನಿಂದ ಗೆದ್ದಿದ್ದವರು.
ತಂಬಳ್ಳಿ ಮುನಿಯಪ್ಪನು ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನು ಗೆಲ್ಲಕ್ಕಾಗಲ್ಲ. ಇಬ್ರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿ ಸೂಚಕರು ಹಾಕ್ಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರು ಹಾಕ್ಬೇಕು. ಈ ಸಂದರ್ಭದಲ್ಲಿ ಸಂಪಂಗಿ ಅವ್ರು ನಂಗೆ ಫೋನ್ ಮಾಡಿದ್ರು. ಇನ್ನೂ ಒಂದು ಹದಿನೈದು ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾ ಅದೇ ನನ್ನ ಮಗನ್ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗ್ ಬಿಡಕ್ಕಾಗತ್ತೆ ಅಂತ ನಾನು ಹೇಳ್ದೆ. ಇಲ್ಲ, ನೀ ಅವನು ನಿನ್ ಮಗನೇ, ಏನಾದ್ರು ಮಾಡ್ಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ್ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ್ ಗೆಲ್ಬೇಕಾದ್ರೆ ನಮ್ಗೆ ಇನ್ನೂ ಮೂರು ಓಟ್ ಬೇಕು, ಒಟ್ಟು ಐದು ಓಟ್ ಬಂದ್ರೆ ಗೆಲ್ಲಕ್ಕಾಗೋದು. ಸೂಚಕರನ್ನ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕರನ್ನ ಹಾಕ್ಸ್ಬಿಟ್ರು. ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಹತ್ರ ಹೋಗಿ, ಈ ತರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ, ಆ ಸಂಪಂಗಿನ ನಮ್ಗೆ ಸಹಾಯ ಮಾಡಕ್ ಹೇಳ್ಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಫಿಟೆಡ್ ಕ್ಯಾಂಡಿಡೇಟ್, ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು. ಇದ್ರು ನೋಡ್ರೆ, ಎಲ್ಲ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಇದರಲ್ಲಿ ಏನೇನಾಗೈತೆ ಏನೇನಿಲ್ಲ ಅನ್ನೋದು ತಮ್ಗೆಲ್ಲ ಗೊತ್ತೈತೆ. ಗೋಡೆ ಗೋಡೆನೂ ಮಾತಾಡ್ತಾ ಐತೆ. ನೋಡ್ದಿರೋ ವಿಷಯ ಕಣ್ಣಲ್ಲಿ ನೋಡ್ದಿರೋದು ನಾನು ಆರೋಪ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ. ಅದಕ್ಕೆ ನೀವೇ ತೀರ್ಮಾನ ತಗೊಂಡು ಬರೀಬೇಕು ನಾಳೆ ಬೆಳಿಗ್ಗೆ. ನನ್ನ ಲೆಕ್ಕಾಚಾರಕ್ಕೆ ಓ, ಜೋರಾಗಿ ನಡೆದೈತೆ. ನಮ್ಮ ಮೋದಿ ಸರ್ ಹೋಗಿ ಅಲ್ಲಿ ರಾತ್ರಿ ಒಂದು ಮುಕ್ಕಾಲಲ್ಲಿ ಹಾಕ್ಬಿಟ್ಟು ಬಂದ್ರಲ್ಲ, ಸುಮಾರು ಜನ ಹೋಗ್ಬಿಟ್ರಲ್ಲ ನೈಟ್ ನೈಟೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.